ಬುರುಡೆ ರಹಸ್ಯ ಏನು ಅಂತಂದ್ರೆ ಬರೀ ಬುರುಡೆ ಬಿಟ್ಟಿದ್ದು ಅಂತ ಹೇಳಿ ಗೊತ್ತಾಗ್ತಾ ಇದೆ ನಮಗೆ.
ಹೌದು
ನೀವು ಜನಗಳು ಎಷ್ಟೇ ಏನೇ ಹೇಳಿದ್ರು ಕೂಡ ಸತ್ಯ ಸತ್ಯನೇ.
ಹೌದು,
ನೀವು ಕೆಲವರು ಹೇಳ್ಬೋದು, ಇಲ್ಲ ಇಲ್ಲೇನೋ ಮತ್ತೇನೋ ನಡೀತಾ ಇದೆ, ಮಗದೇನೋ ನಡೀತಾ ಇದೆ, ಮಸಲತ್ ನಡೀತಾ ಇದೆ, ಕಸರತ್ ನಡೀತಾ ಇದೆ.
ಮಸ್ಲತ್ ನಡೀತಾ ಇದೆ. ಹ್ಮ್,
ಯಾವ ಕಸರು ಇಲ್ಲ, ಯಾವ ಮೊಸರು ಇಲ್ಲ, ಆಯ್ತಾ? ಬೆಣ್ಣೆಲಿ ಕಲ್ಲು ಹುಡ್ಕೋ ಕೆಲಸ ಮಾಡಬೇಡಿ, ಬೆಣ್ಣೆಲಿ ಕಲ್ಲು ಹುಡ್ಕೋ ಕೆಲಸ ಮಾಡಬೇಡಿ, ಅಥವಾ ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಮಾಡಬೇಡಿ.
ಮೊಸರಲ್ಲಿ ಕಲ್ಲು.
ಯಾಕಂತಂದರೆ ಸುಮ್ಮನೆ ವೇಸ್ಟು. ಸತ್ಯ ಸತ್ಯನೇ, ಅದು ಯಾವತ್ತೂ ಸುಳ್ಳಾಗಲ್ಲ.
ಹೌದು, ಸುಳ್ಳಾಗೋದಕ್ಕೆ ಸಾಧ್ಯ ಇಲ್ಲ.
ಸೊ ನಾವು ಎಲ್ಲರೂ ಕೂಡ ನಂಬಿದ್ವಿ, ನಂಬಿಕೆಗೆ ದ್ರೋಹ ಆಗಿದೆ.
ಹೌದು.
ಏನು ಮಾಡೋಣ ಬನ್ನಿ. Dharmasthala case ಗೆ ಬಿಗ್ ಟ್ವಿಸ್ಟ್, ಕುಸಿಯಿತು ಸುಳ್ಳಿನ ಸೌಧ, ಸತ್ಯದ ಅನಾವರಣ.
ಎಸ್, Dharmasthala case ಗೆ ಮೆಗಾ ಟ್ವಿಸ್ಟ್ ಸಿಕ್ಕಿದೆ ನೋಡಿ. ಕುಸಿತು ಸುಳ್ಳಿನ ಸೌಧ. ಏನೇನೆಲ್ಲ ಕನಸನ್ನ ಕಟ್ಕೊಂಡಿದ್ವಪ್ಪ, ಎಲ್ಲ ಕನಸು ನುಚ್ಚು ನೂರಾಗೋಯ್ತು. ಸತ್ಯದ ಅನಾವರಣ ಬಟಾ ಬಯಲಾಗಿದೆ. ನಿಮ್ಮ ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗ್ತಾ ಇದೆ. ಮಗಳೇ ಇಲ್ಲ ಹೇಳಿದ್ದು ಸುಳ್ಳು ಅಂತ ಸುಜಾತಾ ಭಟ್ ಒಪ್ಕೊಂಡಿದ್ದಾಗಿದೆ. ದಿನಕ್ಕೊಂದು ಹೇಳಿಕೆ, ಕ್ಷಣಕ್ಕೊಂದು ತಿರುವು. ನಾನ್ ಹೇಳಿದ್ದೆಲ್ಲ ಸುಳ್ಳು, ನನ್ನ ಮೇಲೆ ಒತ್ತಡವನ್ನ ಹಾಕಿದ್ರು. ವಿಡಿಯೋ ವೈರಲ್ ಆಗ್ತಿದ್ದಂತೆ ಸುಜಾತಾ ಉಲ್ಟಾ ಹೊಡೆದಿದ್ದಾರೆ. ಉಲ್ಟಾ ಲೇಡಿಯ ಕಥೆನೆ ಒಂಥರ ಹೆಂಗೆ ಅಂತಂದ್ರೆ ರಣರೋಚಕವಾಗಿದೆ ಅಂತಾನೆ ಹೇಳ್ಬೋದು. ಸುಜಾತಾ ಭಟ್ ನೋಡಿ ಗಮನಿಸ್ತಾ ಇದ್ದೀರಿ, ತಲೆ ತಿರುಗಿ ಬಿದ್ದಿರೋದಂತೆ ದಿಲೀಪ್.
ಆಹಾಹಾಹಾಹಾಹಾ. ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ ಅಯ್ಯೋಯ್ಯೋಯ್ಯೋಯ್ಯೋಯ್ಯೋಯ್ಯೋ. ಏ ಒಂದು ತಗೊಂಬಂಡ್ರೋ, ಯಾ ಯಾವೂರಲ್ಲಿ ಕೊಡೋದು? ಆಸ್ಕರ್ರ ಭಾಸ್ಕರ್ರ ಯಾವ್ದಾದ ಅವಾರ್ಡು?
Oscar award.
ಹಾಂ, ಆಸ್ಕರ್ ತಗೊಂಬರ್ರಿ ಆಸ್ಕರ್ರು. ಹಾಂ, ಏನು ನಾಟಕ. ಆಮೇಲೆ ಡೆತ್ ನೋಟು.
ಹ್ಮ್, ಡೆತ್ ನೋಟ್.
ಮೀಡಿಯಾದವರು ಅಬ್ಬಬ್ಬ ಅವತ್ತು ಕಿರ್ಚಾಡ್ಬೇಕಾದ್ರೆ ಕಯ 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 ಅಂತ ಡೌ ಮಾಡ್ಬೇಕಾದ್ರೆ, ಕತೆ ಕಟ್ಟಬೇಕಾದ್ರೆ ತಲೆ ತಿರುಗಿರ್ಲಿಲ್ವಾ?
ಹ್ಮ್
ಸುಳ್ಳನ್ನ ಮಕ್ಕಕ್ಕೆ ಕೊಡ್ದಂಗೆ, ತಲೆಗೆ ಹೊಡೆದಂಗೆ ಕತೆ ಕಟ್ಟಬೇಕಾದ್ರೆ ಅವತ್ತು ತಲೆ ತಿರುಗಿರ್ಲಿಲ್ವಾ?
ಹೌದು
ಅವತ್ತು ಇದೇ ಸುಜಾತ ಭಟ್ಗೆ ಮಾಧ್ಯಮಗಳು ಸಪೋರ್ಟ್ ಮಾಡ್ಲಿಲ್ವಾ? ಅವತ್ತು ಇದೇ ಸುಜಾತ ಭಟ್ಗೆ ಎಲ್ಲ ಯೂಟ್ಯೂಬ್ ಚಾನೆಲ್ಗಳು ಸಪೋರ್ಟ್ ಮಾಡ್ಲಿಲ್ವಾ?
ಹೌದು
ಇವತ್ತು ಯೂಟ್ಯೂಬ್ ಚಾನೆಲ್ ಅವರು ತಲೆ ತಲೆ ತಿರುಗಿ ಬೀಳ್ಬೇಕು, ನೀವಲ್ಲ.
ನೋಡಿ. ಹ್ಮ್,
ನಿಮ್ಮನ್ನು ನಂಬಿ ನಿಮ್ಮ ಬಗ್ಗೆ ಸುದ್ದಿ ಮಾಡಿದವರು ತಲೆ ತಿರುಗಿ ಬೀಳ್ಬೇಕು, ನೀವಲ್ಲ. ನೀವು ತಲೆ ತಿರುಗಿ ಬೀಳೋದ್ರಿಂದ ವ್ಯರ್ಥ ಪ್ರಯೋಜನ. ತಲೆ ಯಾರು ತಿರುಗಿ ಬೀಳ್ಬೇಕು ಚಂದ್ರಕಲಾ?
ನಾವುಗಳೇ ನಾವುಗಳೇ. ಯಾಕಂದ್ರೆ ನೋಡಿ, ಹಾ
ನಾವುಗಳು. ನಿಮ್ಮನ್ನ ನಂಬಿ ಅಯ್ಯೋ ಸುಜಾತ ಭಟ್ ಅಂತ ಒಂದು ಕೇಸಿದೆ, ಅನನ್ಯ ಭಟ್ ಅಂತ ಒಂದು ಕೇಸಿದೆ ಅಂತ ಹೇಳಿ ಈ ಸಮೀರಪ್ಪ ಎಲ್ರಿಗೂ ತೋರ್ಸಿದ್ನಲ್ಲ, ಅವನ್ನೇ ಯಾಕೆ ನಾನು ಸಮೀರಪ್ಪ ಅಲ್ಲಿ ಬಾಲಕ, ಆ ಆ ಬಾಲಕ ತೋರ್ಸಿದ್ನಲ್ಲ, ಆ ಬಾಲಕ ಕೊಡೆ ಹಿಡ್ಕೊಂಡು ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಕೊಡೆ ಹಿಡ್ಕೊಂಡು ಅನನ್ಯ ಭಟ್ ಅಂತ ಒಂದು ಕೇಸಿದೆ ಅಂತ ರೀಲ್ಸಲ್ಲಿ, ಆಮೇಲೆ ಯೂಟ್ಯೂಬಲ್ಲಿ ಏನು ಸೆಂಟಿಮೆಂಟ್ ಹಾಡಾಕಂದು, ಆ ಕಳ್ಳು ಸಮೀರ, ಆ ಸುಳ್ಳು ಸಮೀರ ಅವಿವೇಕಿ ಸಮೀರಾ ಪಾಪ ಇವಮ್ಮನ್ ತಲೆ ತಿರುಗಿಸ್ ಬೀಳಿಸ್ತವ್ರು ನೀವು, ಮೀಡಿಯಾದವರಲ್ಲ.
ಬಾಲಕ. ಹೌದು ಹೌದು. ಹ್ಮ್
ಅಮ್ಮ ತಾಯಿ, ನೀನು ದೂರು ಕೊಡ್ಬೇಕಾಗಿರೋದು ಅಥವಾ ಸೂಸೈಡ್ ನೋಟಲ್ಲಿ ಬರಿಬೇಕಾಗಿರೋದು ಈ ಮೂರು ಜನ ಅಂತ. ಈ ಮೂರು ಜನರ ಮಾತನ್ನ ಕೇಳಿ ನನ್ನ ಜೀವನ ಹಾಳಾಗೋಯ್ತು ಅಂತ ಬರಿಬೇಕವ್ವ.
ಹೌದು.
ಸು ಫ್ರಮ್ ಸು, ಸುಜಾತ ಫ್ರಮ್ ಸುಳ್ಳಜ್ಜಿ. ಚೆನ್ನಾಗಿದೆಯಾ? ಹೆಂಗೆ ಟೈಟಲ್ಲು? ಹಾ, ಇಲ್ಲದಿರೋ ಮಗಳನ್ನ ಸೃಷ್ಟಿಸಿ, ಇಲ್ಲದಿರೋ ಗಂಡನನ್ನ ಸೃಷ್ಟಿಸಿ.
ಹ್ಮ್
ಯಾವ ರಿಲೇಶನ್ಶಿಪ್ ಅದು?
ಲಿವಿಂಗ್ ರಿಲೇಶನ್ಶಿಪ್.
ಲಿವಿಂಗ್ ರಿಲೇಶ್, ಅದು ಹೇಳಕ್ಕೂ ಬರಲ್ಲ ನಮಗೆ. ಅದು ಕನ್ನಡದಲ್ಲಿ ಏನಂತಾರೆ ಚಂದ್ರಕಲಾ?
ಮದುವೆಗೂ ಮುಂಚೆ ಅಂದ್ರೆ ಹಾ
ಒಟ್ಟಿಗಿರೋದು ಸಂಸಾರ, ಮದುವೆಗೂ ಮುಂಚೆ ಸಂಸಾರ.
ಹೌದು ಹೌದು.
ಆಹಾ, ಆ ಕಾಲದಲ್ಲೇ ಇಷ್ಟೆಲ್ಲ ಮಾಡ್ಕೊ ಬಂದಿರೋ ತಾಯಿ ನೀವು.
ಹ್ಮ್
ಆ ಏನೋ ಅಪ್ಪ, ಇರಲಿ. ಓ ಪ್ಲೇ ಸೆಕೆಂಡ್ ಬ್ರೇಕಿಂಗ್. ಮಾಧ್ಯಮದವರ ಕಾಟದಿಂದ ಸಾಯಲು ಹೊರಟಿದ್ದೆ ನಾವು, ಬಂದ್ಬಿಡಿ. ಓ, ಪುಕ್ಸಾಟೆ ಸಿಕ್ತು ಅಂತ ಹೇಳೋದು.
ಹೌದೌದು.
ಎಸ್,
ನೋಡಿ, ಮಾಧ್ಯಮದವರ ಕಾಟದಿಂದ ಸಾಯೋದಕ್ಕೆ ಹೊರಟಿದ್ರಂತೆ ಸುಜಾತ ಭಟ್. ಹಂಗಂತ ಡೆತ್ ನೋಟ್ ಬರ್ತಿಟ್ಟಿದ್ದಾರೆ. ಏನು ಅವರಿಗೆ ನೋವು ಕೊಟ್ಟರು ಗೊತ್ತಿಲ್ಲ. ಪದೇ ಪದೇ ಪ್ರಶ್ನೆ ಕೇಳಿ ಹಿಂಸೆಯನ್ನ ಮಾಡ್ತಿದ್ದಾರಂತೆ ಮಾಧ್ಯಮದವರು. ಮೀಡಿಯಾದವರು ಸಣ್ಣ ವಿಚಾರಕ್ಕೂ ಕೂಡ ವಿಡಿಯೋವನ್ನ ಮಾಡ್ತಾರೆ. ಚಾನೆಲ್ಗಳ ಮೇಲೆ ಕ್ರಮವನ್ನ ಕೈಗೊಳ್ಳುವಂತೆ ಅರ್ಜಿ ಪತ್ರವನ್ನ ಬರೆದಿದ್ದಾರೆ. ನಾನು ಸಾಯ್ತೀನಿ ಅಂತ ಪತ್ರವನ್ನ ಬರೆದಿದ್ದಾರೆ ಸುಜಾತ ಭಟ್. ಮಾಧ್ಯಮದವರು ಸುಜಾತ ಭಟ್ ಮನೆಗೆ ಹೋದಾಗ ಅಜ್ಜಿ ಕಳ್ಳಾಟವನ್ನ ನಡೆಸಿರುವಂತದ್ದು. ಅಜ್ಜಿಯ ಹೇಳಿಕೆಯನ್ನ ಪಡೆಯೋದಕ್ಕೆ ಹೋದಾಗ ಮೂರ್ಛೆ ಬಂದಂತೆ ನಾಟಕ ಆಡಿದ್ದಾರೆ. ಹೇಳಿಕೆ ಕೊಡಬೇಕಾಗುತ್ತೆ ಅಂತ ಅಜ್ಜಿ ಸ್ಲೀಪಿಂಗ್ ಆಗಿರುವಂತದ್ದು. ಎಸ್, ನಿದ್ದೆ ಮಾಡ್ತಿದ್ದಾರೆ ಅಜ್ಜಿ, ಜಸ್ಟ್ ನಾಟಕ ಮಾಡ್ತಾ ಇರುವಂತದ್ದು ಮಲಗಿರೋ ತರ.
ಏನಿದೆ ಚಂದ್ರಕಲಾ, ಎರಡ್ ಸಾವಿರದ ಇಪ್ಪತ್ತೆರಡು ಅಂತ ಕಾಣುತ್ತೆ.
ಹಾ
ನಿಮ್ಗೊಂದು ಸ್ಟೋರಿ ಹೇಳ್ತೀನಿ.
ಹ್ಮ್
ನಾನು ಆಗ ಅಲ್ಲಿ ಮೈಸೂರಿನಲ್ಲಿ ಒಂದು ಲೋಕಲ್ ಚಾನಲಲ್ಲಿ ಕೆಲಸ ಮಾಡ್ತಾ ಇದ್ದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ.
ಓಕೆ ಓಕೆ
ಅಲ್ಲಿ ಅಂಗನವಾಡಿ ಅಜ್ಜಿಯೊಬ್ಬರು, ಅಂದರೆ ಇವ್ರಿಗಿಂತ ಇನ್ನೂ ಚಿಕ್ಕವರು ಸ್ವಲ್ಪ, ಒಂದು ಐವತ್ತೈದು ಎಂಗೇಜ್ ಆಗಿರ್ಬೋದು.
ಹ್ಮ್ ಓಕೆ
ಅವರು ಈ ಬಿದ್ದೋಗೋ ಅಂತ ಒಂದು ಅಂಗನವಾಡಿಯಲ್ಲಿ ಮಕ್ಕಳನ್ನು ಕೂರಿಸ್ಕೊಂಡು, ನಾಳೆ ನಾಡ್ದು ಒಂಚೂರು ಗಾಳಿ ಬಂದರೂ ಬಿದ್ದೋಗುತ್ತೆ, ಒಂದು ಹದಿನೈದು ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂರಿಸ್ಕೊಂಡು ಅಂಗನವಾಡಿಲಿ ಪಾಠ ಮಾಡ್ತಾಯಿದ್ರು. ಆಮೇಲೆ ಅಂಗನವಾಡಿ ಸೌಲಭ್ಯಗಳನ್ನು ಮಾರ್ಕೋತಾ ಇದ್ರು. ಇದೇ ವಿಚಾರವಾಗಿ ನಾನು ಲೈವ್ ಹಿಡಿದುಕೊಂಡು ಹೋದೆ. ಆಗ ಇದೇ ಥರ ನನಗದು ನೆನಪಾಗ್ತಾ ಇದೆ ಈಗ ಆ ಸನ್ನಿವೇಶ.
ಹ್ಮ್
ತುಗಿ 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 ತುಗಿ, ಅಯ್ಯೋ ನಂಗೆ ಟಾರ್ಚರ್ ಕೊಡ್ತಾವ್ರೆ, ನಂಗೆ ಟಾರ್ಚರ್ ಕೊಡ್ತಾವ್ರೆ ಅಂತ ದುಬ್ದು ಅಂತ ಬಿದ್ಬಿಡ್ತು.
ಹ್ಮ್ ಹ್ಮ್
ಇದೇ ಸಂದರ್ಭದಲ್ಲಿ ನಾನೇನಾದರೂ ಅಲ್ಲಿದ್ದಿದ್ರೆ ಏನು ಮಾಡ್ತಿದ್ದೆ ಅಂತ ಕೇಳ್ತೀರಾ? ಅವತ್ತು ಮಾಡಿದ್ದನ್ನು ಮಾಡ್ತಾ ಇದ್ದೆ.
ಏನ್ ಮಾಡಿದ್ರಿ?
ಏ ಕಾಲ್ ಮೀ ಆಂಬುಲೆನ್ಸ್, ಆಂಬುಲೆನ್ಸಿಗೆ ಫೋನ್ ಮಾಡಿ, ಡಾಕ್ಟರ್ಸಿಗೆ ಫೋನ್ ಮಾಡಿ, ಬರಕ್ಕೆ ಹೇಳಿ, ಆಂಬುಲೆನ್ಸಿಗೆ ಫೋನ್ ಮಾಡಿ ಅಂದಡಿಕೆ ಆ ಅಜ್ಜಿ ದಿಢೀರ್ ಎದ್ದು ಕೂತ್ಕೊಂಡ್ಬಿಟ್ಟಿತ್ತು ಹಿಂಗೆ, ನನಗೇನೂ ಆಗಿಲ್ಲ ಅಂತ.
ಹ್ಮ್ ಹ್ಮ್
ಒಂದು ಮಾತು ಆಂಬುಲೆನ್ಸಿಗೆ ಯಾರಿಗಾದ್ರೂ ಕರೆ ಮಾಡಿ ಅವ್ರನ್ನ ಆಸ್ಪತ್ರೆ ಸೇರಿಸ್ಬಾರ್ದೇನ್ರಿ? ಆಗ ಆಟೋಮೆಟಿಕ್ ಎಲ್ಲ ಸರಿ ಆಗ್ತಾ ಇತ್ತು, ಆಟೋಮೆಟಿಕ್ ಎಲ್ಲ ಸರಿ ಆಗ್ತಾ ಇತ್ತು.
ಹ್ಮ್ ಹ್ಮ್
ಹಾಗೆ ಅಯ್ಯೋ ಬೀಳೋರು ಯಾರಾದರೂ ಬೆಡ್ ಮೇಲೆ ಬೀಳ್ತಾರಾ?
ನೀಟಾಗಿ ಒಳ್ಳೆ ಆರಾಮಾಗಿ ಬೆಡ್ ಮೇಲೆ ಬಿದ್ದಿದ್ದಾರೆ, ಕೆಳಗೂ ಬೀಳ್ಬೋದಿತ್ತಲ್ವಾ? ಏನೋ ಯಾವ ಅವಾರ್ಡ್ ಕೊಡಬೇಕೋ ಏನೋ ನನಗಂತೂ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಮಾಧ್ಯಮದವರು ಇವ್ರಿಗೆ ಯಾವ ರೀತಿ ಟಾರ್ಚರ್ ಕೊಟ್ರು ಅಂತ, ಯಾಕಂತಂದ್ರೆ ನೋಡಿ ಅವರ
ಆ ಯಾವ ಟಾರ್ಚರ್ ಇಲ್ಲ, ಸತ್ಯ ಕೇಳಕ್ ಹೋದ್ರು. ನೀವು ಸುಜಾತಮ್ಮ, ನೀವು ಬುದ್ಧಿವಂತರಾಗಿದ್ದಿದ್ರೆ ಇರೋ ಸತ್ಯನ ಒಪ್ಕೊಂಡಿದ್ರಿ, ಅದರಂತೆ ನೀವು ನಡೀತಾ ಇದ್ರಿ, ವಾಪಸ್ ಉಲ್ಟಾ ಹೊಡಿತಾ ಇರ್ಲಿಲ್ಲ ನೀವು.
ಹೌದು ನಿಜ.
ಅವನು ಯಾರೋ ಒಬ್ಬ ಚೈಲ್ಡ್, ಅವನು ಬಾಲಕ, ಇನ್ನೊಬ್ಬ ಬಾಲಕ ಅವನು ಯಾರೋ ಅವನ ಹೆಸರು ಅಭಿ ಅಂತೆ.
ಹ್ಮ್
ಅವನ ಜೊತೆ ವಿಡಿಯೋ ಕಾಲ್ ಮಾಡ್ಕೊಂಡು, ಅಭಿ ಅಭಿ ನನ್ನನ್ನು ನನ್ನಲ್ಲೇ ಉಲ್ಟಾ ಹೊಡಿಸಿದ್ರು, ನನ್ನಲ್ಲೇ ಉಲ್ಟಾ ಹೊಡಿಸಿದ್ರು, ಅಭಿ ನನಗೆ ಹೆದರಿಸಿದ್ರು.
ಹೌದು
ಓ, ಇವರು ದೊಡ್ಡಾನು, ಇವರನ್ನ ಹೆದರಿಸಿದ್ರು. ಅಷ್ಟೊಂದು ಏಜ್ ಆಗಿದೆ ಆ ಅಮ್ಮಂಗೆ, ಯಾರು ಹೆದರ್ಸಕ್ ಹೋಗ್ತಾರ್ರಿ?
ಹೌದು ಹೌದು ಹೌದು
ಹಾ, ಆಮೇಲೆ ಹೆದರಿಸಿ ಏನು ಉಪಯೋಗ ಇದೆ? ಒಂದು ವೇಳೆ ನಿಮಗೆ ಹೆದರಿಸಿದ್ರು ಕೂಡ ನೀವು ಕೋರ್ಟ್ನಲ್ಲಿ ಹೇಳ್ಬೋದು, ನನ್ನನ್ನು ಹೆದರಿಸಿದ್ರು, ನನ್ನನ್ನು ಬೆದರಿಸಿದ್ರು, ಮತ್ತೆ ಭಯ ಯಾಕೆ?
ಹೌದು
ಆಯ್ತು, ಆ ಕಾರಿನಲ್ಲಿ ಕೂರಿಸಿಕೊಂಡು ನಿಮಗೆ ಭಯ ಹುಟ್ಟಿಸಿ ಹೆದರಿಸಿ ಕೂರಿಸಿಕೊಂಡು ಹೇಳಿಸಿದ್ರು.
ಹ್ಮ್
ಮತ್ತೊಂದು ಖಾಸಗಿ ಮಾಧ್ಯಮದಲ್ಲಿ ತಾವು ಮಾತನಾಡಿರುವ ಮಾತು
ಅದು ಓಪನ್ ಟಾಕ್.
ಅದು ಓಪನ್ ಟಾಕ್, ಆರಾಮಾಗಿ ಕುಳಿತುಕೊಂಡು ಆರಾಮಾಗಿ ಮೈಕ್ ಹಾಕಿಕೊಂಡು.
ಹೌದು. ಹ್ಮ್
ನಿಮಗೇನು ಮೈಕ್ ಹಾಕೊಂಡು ತುರುಕಿದ್ರಾ?
ಇಲ್ಲ.
ಇಲ್ಲ.
ಹ್ಮ್
ಬಲವಂತವಾಗಿ ಮೈಕ್ ಹಾಕ್ಸಿದ್ರಾ?
ಇಲ್ಲ.
ಇಲ್ಲ. ಓಕೆ, ಕಾರಿನಲ್ಲಿ ಕ್ಯಾಮರಾ ಕಾಣಲಿಲ್ಲ. ಖಾಸಗಿ ವಾಹಿನಿಯಲ್ಲಿ ಕುಳಿತುಕೊಂಡು ಮಾತನಾಡುವಾಗ ಮುಂದಗಡೆ ದೊಡ್ಡ ದೊಡ್ಡ ಕ್ಯಾಮರಾ, ನಾನು ಅಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ, ನಂಗೆ ಗೊತ್ತು ಎಷ್ಟೆಷ್ಟು ದೊಡ್ಡ ದೊಡ್ಡ ಕ್ಯಾಮರಾ ಇದೆ ಅಂತ ರಿಪಬ್ಲಿಕ್ನಲ್ಲಿ.
ಹ್ಮ್
ರಿಪಬ್ಲಿಕ್ ವಾಹಿನಿಯಲ್ಲಿ ಕುಳಿತು ನೀವು ಅನನ್ಯ ಭಟ್ ನನ್ನ ಮಗಳಲ್ಲ, ಅವ್ರು ಮತ್ತೆ ಕೇಳ್ತಾರೆ, ಮತ್ತೆ ಕೇಳ್ತಾರೆ, ಮೇಡಮ್ ಅನನ್ಯ ಭಟ್ ನಿಮ್ಮ ಮಗಳಲ್ವಾ? ಅನನ್ಯ ಭಟ್ ನನ್ನ ಮಗಳಲ್ಲ, ಮತ್ತೆ ಯಾರ ಮಗಳು? ಅರವಿಂದ್ ವಿಮಲನ ಮಗಳು.
ಹೌದು,
ಮತ್ತೆ ನೀವ್ಯಾರು
ನಾನು ಸುಜಾತ ಭಟ್ ಅಷ್ಟೇ.
ಎಂತ ಅಂತ ಹೇಳೋದು? ದೇವರು ಅದು ಯಾವ ರೀತಿ ಇವರಿಗೆಲ್ಲ ಬುದ್ಧಿ ಕೊಟ್ಬಿಟ್ಟ ಅಂದ್ರೆ ಇವರೆಲ್ಲ ದೇವರಿಗೆ ಚಳ್ಳೆಹಣ್ಣು ತಿನ್ಸಕ್ ಹೋದ್ರ?
ಅಲ್ಲ, ಅವ್ರು ಹೇಳ್ತಾ ಇರೋದೇನು ಅಂತಂದ್ರೆ ಅಂದ್ರೆ ಅವ್ರು ಹೇಳ್ತಾ ಇರೋದೇನು ಅಂತಂದ್ರೆ ಇವ್ರ ತಾತನ ಆಸ್ತಿ ಅಂತೆ.
ಹಾ ಹ್ಮ್ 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 ಅದೇ ಅದೇ
ಇವ್ರ ತಾತನ ಆಸ್ತಿ ಜೈನ ಧರ್ಮಕ್ಕೆ ಹೋಗ್ಬಿಡ್ತು ಅಥವಾ ಆ ದೇವಸ್ಥಾನವನ್ನ ಕಬಳಿಸ್ಕೊಂಡ್ಬಿಟ್ರು, ಹಂಗಾಗಿ ನಾನು ಈ ನಾಟಕ ಆಡ್ದೆ, ನನಗೆ ಆಸ್ತಿ ಹೋಗಿದ್ ಬೇಜಾರು, ಸೊ ಆ ಟೈಮ್ನಲ್ಲಿ ಇವರೆಲ್ಲ ನನ್ಗೆ ಸುತ್ತುವರೆದ್ರು, ಅವ್ರು ಹೇಳಿದ್ರಂತೆ ನಾವು ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೀವಿ, ನಾವು ಹೇಳ್ದಂಗೆ ಕೇಳಿ ಅಂತ ಹೇಳಿದ್ರಂತೆ.
ಹ್ಮ್ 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 ಎಂಥದ್ದು ಇಲ್ಲ, ಮಾಮೂಲಿ ನ್ಯಾಯ ದೊರಕಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಇವೆಲ್ಲ ಒಮ್ಮಂಗೆ ಬೇಕಿತ್ತಾ? ಬೇಕಾವೆಲ್ಲ ನೀಡಿದ್ಯಾ?
ಅವಶ್ಯಕತೆ ಇರ್ಲಿಲ್ಲ. ನೋ ನೋ ಆಕ್ಚುಲಿ ಅವ್ರಿಗೆ ಅವರೇ ಹೇಳ್ಕೊಂಡ್ಬಿಟ್ಟಿದ್ದಾರೆ ಮಕ್ಕಳಿಲ್ಲ ಏನಿಲ್ಲ ಅಂತ ಅಂದ್ಮೇಲೆ.
ಅಲ್ಲ, ಮತ್ತೆ ಈ ಇದೆಲ್ಲ ನಾನು ಕೇಳ್ಪಟ್ಟೆ, ಈ ಎಲ್ಲ ಮೈಂಡ್ ಸೆಟ್ ಯಾರ್ದು ಗೊತ್ತಾ?
ಹ್ಮ್
ಗಿರೀಶ್ ಮಟ್ಟಣ್ಣನಂತೆ.
ಹೌದು ಹೌದು, ಕ್ರಿಮಿನಲ್.
ಆತ ಎಂಥ ಕ್ರಿಮಿನಲ್ ಅಂದ್ರೆ ವಿಧಾನಸೌಧಕ್ಕೆ ಬಾಂಬ್ ಬೀಳಕ್ ಹೋದವ್ರು ಅವರೆಲ್ಲ ಬಿಡಿ.
ಹಾ.